ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ಈ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ಈ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ.
ಈ ಎಲ್ಲ ವರುಷ ತಂದ ನೂರು ಹರುಷ ಚಿರವಾಗಿ ಉಳಿಯಲಿ. ದಮ್ದರೆ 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 ದಮ್ದ ದಮ್ದರೆ ದಮ್ ದಮ್ದರೆ ನರೆ ದಮ್ ದಮ್ ದಮ್. ಕಥೆಯೊಂದ ಹೇಳಿದೆ ಬರಿ ಗುರುತುಗಳೇ ಕಾಲೇಜಲ್ಲಿ, ಕ್ಲಾಸ್ ರೂಮಿನ ಬೆಂಚಲ್ಲಿ, ಕಾರಿಡಾರ್ ಬಾಲಲ್ಲಿ. ಸಾಲದೆ ಗುರುತೊಂದನು ನಾಗೀಚಿದೆ ಫ್ರೆಂಡ್ಶಿಪ್ಪಿನ ನೆಪದಲ್ಲಿ. ಫ್ರೆಂಡ್ಶಿಪ್ ಅಲ್ಲಿ ಒಂದಿಷ್ಟು ಜಗಳ ಕಾಮನ್ ಅಲ್ಲವೇ? ಕಾಂಪ್ರೋ ಮಾಡಿ ಮತ್ತರಿತುಕೋ, ಒಗ್ಗಟ್ಟಲ್ಲಿ ಬಲವಿದೆ. ಸೋಷಿಯಲ್ ಕಾಸಿಗೊಂದೆರಡು ಸ್ಟ್ರೈಕು ನೀನು ಮಾಡಲೇಬೇಕು. ಕಾಲೇಜ್ ಲೈಫು ನಮಗೆಲ್ಲಿ ಸಾಕು, ಕ್ಯಾಂಪಸ್ ಅಲ್ಲಿ ಸೈಟ್ ಒಂದು ಬರೆದಾಕು.
ಹಿಂದ ಕಾಣವಲ್ರಿ.
Dear students, fashion is all about happiness. It is important and it is fun. For the first time in our institution, we are giving Mister Kalyan. Culture is the art elevated to set of beliefs. With these words, service to society is service to God. With the, the revenge of history is more powerful than the revenge of the most powerful General Secretary. Degree College on the dais to receive the best student of the year award.
Degree ಮುಗಿಸೋಡ್ ಸಲುವಾಗಿ ಗೌನ್ ಹಾಕೊಂಡಿದ್ದೀರಿ. ನಾವ್ ಎದ್ರ ಸಲುವಾಗಿ ಗೌನ್ ಹಾಕೊಂಡಿವಿ ಅಂತ ನನಗಂತೂ ತಿಳಿದಿಲ್ಲ. ನಂತರದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದಾರೆ ನಿಮ್ಮ ಸೆಕ್ರೆಟರಿ ಅವರು. ನಾವಂತೂ ಫುಲ್ ಎಕ್ಸೈಟ್ ಆಗಿದ್ದೇವೆ. ನಮಗೆ ಅವೆಲ್ಲ ನೀವಲ್ಲಿ ಆಫೀಸ್ ರೂಮಲ್ಲಿ ಹಿಡ್ಕೊಂಡು ಬಂದ ತಕ್ಷಣನೇ ಏನೋ ಹೊಸತನ ಸ್ಟಾರ್ಟ್ ಆಯಿತು. ಕಾಲೇಜ್ ಅಂದ್ರೆ ಹೊಸತನ, ಕಾಲೇಜ್ ಅಂದ್ರೆ ಸ್ಟ್ರಗಲ್, ಕಾಂಪಿಟೇಷನ್, ಇವೆಲ್ಲವೂ ಇರ್ತಕ್ಕಂಥದ್ದು ಕಾಲೇಜ್ ಸಮಯದಲ್ಲೇ ಅನ್ನುವಂಥದ್ದು. ಇವಾಗ ನಾನು ನಿಮ್ಮಲ್ಲಿ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡಬೇಕಾದಾಗ ಹಲವಾರು ವಿಭಾಗಗಳಲ್ಲಿ ಬಂದಿರತಕ್ಕಂಥವ್ರು ನೋಡಿದೆ. ಪ್ರಮುಖವಾಗಿ N S S national camp attend ಆಗಿರ್ತಕ್ಕಂಥವ್ರು ಇದ್ರಿ. ನಲವತ್ತರಿಂದ ಐವತ್ತು ಕಾಲೇಜ್ ಇದ್ದಾವೆ. ಎಲ್ಲ ಕಾಲೇಜ್ಗಿಂತಲೂ ವಿಭಿನ್ನವಾಗಿ ಪಾಟೀಲ್ ಇನ್ಸ್ಟಿಟ್ಯೂಟ್ ಯಾಕೆ ಬರ್ತದೆ ಅನ್ನುವಂಥದ್ದು. ಕೇವಲ ಪಠ್ಯ ಪುಸ್ತಕಗಳಿಗಷ್ಟೇ ನಿಮಗೆ ಟೀಚ್ ಮಾಡಿದ್ರೆ ನೀವು ಎಲ್ಲರಲ್ಲಿ ಒಬ್ಬರಾಗಿ ಇರ್ತಿದ್ರಿ. ಸಾಮಾಜಿಕ ಬದ್ಧತೆ, ಈಗ ಸಿಂಧನೂರಲ್ಲಿ ಇವತ್ತಿಷ್ಟು ಹಸುರಾಗಿ ಕಂಗೊಳಿಸಲಿಕ್ಕೆ ಕಾರಣ ಆರ್ ಸಿ ಪಾಟೀಲ್ ಎಷ್ಟು ಕಾರಣರು ಅಷ್ಟು ನೀವು ಸಹ ಕಾರಣರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲರ ಎನ್ ಎಸ್ ಎಸ್ ಪ್ರೋಗ್ರಾಮ್ ಆಗಿ ಗಿಡ ಟ್ರಿಮ್ ಮಾಡುವಂಥದ್ದು, ನೀರು ಹಾಕ್ತಕ್ಕಂಥದ್ದು, ಇವತ್ತು ಸಿಂಧೂರನ್ನ ಸಿಂಧನೂರನ್ನ ಅತ್ಯಂತ ಸುಂದರ ನಗರ ಮಾಡಲಿಕ್ಕೆ ಪಾಟೀಲ್ ಶಿಕ್ಷಣ ಸಂಸ್ಥೆ ಅವಿರತವಾಗಿ ಪ್ರಯತ್ನ ಮಾಡ್ತಿದೆ. ಅವರ ಜೊತೆಗೆ ತಾವೆಲ್ಲರೂ ಪ್ರಯತ್ನ ಮಾಡ್ತಿದ್ದೀರಿ. ಸಿಂಧನೂರಿನ ಎಲ್ಲ ಜನತೆಯ ಪರವಾಗಿ ತಮಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ ಅನ್ನುವಂಥ ಮಾತು. ಇದು ಮಹಿಳಾ ಕಾಲೇಜ್ ಆಗಿರೋದ್ರಿಂದ ಮತ್ತೊಂದು ದೊಡ್ಡ ಅಪಾರ್ಚುನಿಟಿ ಹೇಳ್ತಾ ಇದ್ದೀನಿ ನಿಮಗೆ ನಾನು. ಬಹಳಷ್ಟು ಮಹಿಳೆಯರಿಗೆ ಮುಂದೇನು, ಡಿಗ್ರಿ ಮುಗಿತು ಮುಂದೇನು ಮುಂದೇನು ಅನ್ನುವಂಥ ಒಂದು ಆತಂಕ ಇರ್ತದೆ. ತಮಗೆ ಒಂದು ನಿಮ್ಗೆ ಎಷ್ಟು ಥ್ರಿಲ್ ಆಗ್ತೋ ಗೊತ್ತಿಲ್ಲ, ಎರಡು ಸಾವಿರದ ಆರರಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪಾರ್ಲಿಮೆಂಟಲ್ಲಿ ವುಮೆನ್ಸ್ ಬಿಲ್ ಇಂಪ್ಲಿಮೆಂಟ್ ಆಗುತ್ತೆ. Thirty three percent reservation in every sector, ಯಾವುದೇ ಸೆಕ್ಟರ್ಗೆ ಹೋದ್ರೂ ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಆಗ್ತದೆ. ಅಂದ್ರೆ ರಾಜಕಾರಣದಲ್ಲಿ ಸಹ ತರ್ಟಿ ತ್ರೀ ಪರ್ಸೆಂಟ್ ನಮ್ಮ ಸಿಂಧನೂರು ಮಹಿಳಾ ಬಂದ್ರೆ ಬರ್ಬೋದು, ತಯಾರಾಗ್ರಿ ಯಾರಾದ್ರು, ನಿಮಗೆ ಅಪಾರ್ಚುನಿಟಿ. ಏನ್ sir R C Patil, thirty three percent reservation ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ. ಎಲ್ಲಾ ಕ್ಷೇತ್ರಗಳಲ್ಲಿ ನೀವು ಸಹ ನಿಮಗಾಗಿ ಸೀಟನ್ನ ಕಾಯ್ದಿರಿಸಬೇಕು. ಇಂಥ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಬರ್ತದೆ. ನಿಮ್ಗೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶ. ಎಲ್ಲರೂ ಇವಾಗ ಕೇವಲ ಪುರುಷರಿಗೆ ಎಷ್ಟು ಪ್ರಾಧಾನ್ಯ ಇದೆಯೋ ಮಹಿಳೆಯರಿಗೂ ಅಷ್ಟೇ ಪ್ರಾಧಾನ್ಯ ಇದೆ ಅನ್ನುವಂಥದ್ದನ್ನ ಈಗಾಗಲೇ ಎಲ್ಲಾ ಕ್ಷೇತ್ರಗಳಲ್ಲಿ ತಾವು ತೋರಿಸಿಕೊಟ್ಟಿರ್ತಕ್ಕಂಥವರಾಗಿದ್ದೀರಿ. ಈ ನಿಟ್ಟಿನಲ್ಲಿ ತಮ್ಮೆಲ್ಲರ ಭವಿಷ್ಯ ಅತ್ಯಂತ ಉಜ್ವಲವಾಗಿರಲಿ. ಬೇರೆ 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 ಎಲ್ಲ ಆಕ್ಟಿವಿಟೀಸಲ್ಲಿ ತಾವೆಲ್ಲರೂ ಭಾಗವಹಿಸಿದಿರಿ. Article three seventy one J ಅದು ಈ ಭಾಗಕ್ಕೆ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ. ಇವತ್ತು ನಮ್ಮ ಸಿಂಧನೂರಲ್ಲಿ highest M B B S seat ಸಿಗ್ತಾ ಇದ್ದಾವೆ, ಹೈಯೆಸ್ಟ್ ನೌಕರಿಗಳು ಸಿಗ್ತವೆ. ಸುಮಾರು ಹದಿನೈದು ಜನ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ, ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ತಹಸೀಲ್ದಾರ್ ಆಗಿದ್ದಾರೆ, ಸುಮಾರು ಒಂದು ಮೂವತ್ತು ಜನ ಪಿ ಎಸ್ ಐಗಳಾಗಿದ್ದಾರೆ. ಇದಕ್ಕೆಲ್ಲ ಕಾರಣ ತ್ರೀ ಸೆವೆಂಟಿ ಒನ್ ಜೆನ ಸಮರ್ಪಕ ಬಳಕೆ. ತಾವುಗಳೆಲ್ಲರೂ ತ್ರೀ ಸೆವೆಂಟಿ ಒನ್ ಜೆನ ಸಮರ್ಪಕವಾಗಿ ಬಳಸಿಕೊಂಡ್ರೆ ತಾವು ಮುಂದೊಂದು ದಿನ ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನು ಪಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈತನ ಯಾಕೆ ಹೇಳಿದ್ನಿ ಅಂತಂದ್ರೆ, ತ್ರೀ ಸೆವೆಂಟಿ ಒನ್ ಜೆದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳ ವಿರುದ್ಧ ತಾವು ಹೋರಾಟ ಮಾಡಿದ್ದೀರಿ. ಮೊನ್ನೆ ಮೊನ್ನೆ ತಮ್ಮ ಕಾಲೇಜಿಂದಲೇ ಪ್ರಾರಂಭ ಆಗಿದೆ. ತಾವೆಲ್ಲರೂ ಅದನ್ನು ಸರಿಪಡಿಸಬೇಕು, ಅದು ಎಲ್ಲರಿಗೂ ಉಪಯೋಗ ಸಿಗಲಿ ಅನ್ನುವಂಥ ಒಂದು ಆಶಯವನ್ನು ಇಟ್ಟುಕೊಂಡು ತಾವೆಲ್ಲರೂ ಹೋರಾಟದಲ್ಲಿ ಭಾಗವಹಿಸಿದಿರಿ. ಮುಂದಿನ ದಿನಮಾನಗಳಲ್ಲಿಯೂ ಸಹ ತ್ರೀ ಸೆವೆಂಟಿ ಒನ್ ಜೆದಿಂದ ಈ ಭಾಗದ ಜನರಿಗೆ ದೊಡ್ಡ ಉಪಯೋಗವಿದೆ. ತಾವೆಲ್ಲರೂ ಅದನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ರಿ, ಸ್ಟ್ರೈಕಿಗೆ ಕರೆದಾಗೂ ಬರ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ತಮ್ಮ ಭವಿಷ್ಯ ಉತ್ತಮವಾಗಿರಲಿ, ಆದರ್ಶಪ್ರಾಯವಾಗಿರಲಿ.
ಉತ್ತಮದ ಜೊತೆಗೆ ಆದರ್ಶಪ್ರಾಯವಾಗಿರಲಿ. ತಮ್ಮ ಶಿಕ್ಷಣ ಸಂಸ್ಥೆ ನಮ್ಮ ಸಿಂಧನೂರು ನಗರಕ್ಕೆ ಆದರ್ಶಪ್ರಾಯವಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ. ಒಂದೇ ಚಟುವಟಿಕೆಗಳಿಲ್ಲ ನಿಮ್ಮ ಕಾರ್ಯದರ್ಶಿಯವರಾಗಲಿ ನಿಮ್ಮ ಸಂಸ್ಥೆ ಹಲವಾರು ಚಟುವಟಿಕೆಗಳಲ್ಲಿ ತನ್ನವನ್ನು ತಾನು ತೊಡಗಿಸಿಕೊಂಡು ಸಿಂಧನೂರು ನನ್ನದು, ಸಿಂಧನೂರು ನನ್ನದು, ಸಿಂಧನೂರಿಗಾಗಿ ನಾನು ಅನ್ನುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಇಟ್ಟುಕೊಂಡು ನಿಮ್ಮ ಸಂಸ್ಥೆ ಪ್ರತಿಯೊಂದು ಚಟುವಟಿಕೆಗಳಲ್ಲಿ ಭಾಗವಹಿಸ್ತಿರ್ತಕ್ಕಂಥದ್ದು ಅತ್ಯಂತ ಹೆಮ್ಮೆ ಮತ್ತು ಇದು ಆ, ಮ್, ಎಲ್ಲರಿಗೆ ಆದರ್ಶಪ್ರಾಯವಾಗಿರ್ತಕ್ಕಂಥ ಒಂದು ಕೆಲಸ ಅಂತಂದೇಳಿ ನಾನು ಭಾವಿಸ್ತಾ ಇದ್ದೇನೆ. ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸ್ರಿ. ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಮುಂದಿನ ಜೀವನ ತಮಗೆ ಯಶಸ್ಸನ್ನು ಕೊಡಲಿ. ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೆ ಶುಭವನ್ನು ಕೋರುತ್ತಾ ನಾಲ್ಕು ಮಾತು.
ಜಿಲ್ಲೆಗೆ ಹೆಸರಾಗಿದೆ. ಹೆಸರಾಗ ಕಾರಣ R C Patil. R C Patil ಅಂದರೆ ಒಂದು ಛಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿ ಒಂದು ಇದರಲ್ಲಿ ಅವ್ರು ಪಾರ್ಟಿಸಿಪೇಟ್ ಮಾಡ್ತಾರೆ. ಈಗ ನಾನು ಸುಮಾರು ಹದಿನೈದು ಹದಿನಾರನಲ್ಲಿ ಚೇರ್ಮನ್ ಆಗಿದ್ದೆ, ಹದಿಮೂರರಿಂದ ಹದಿನಾರು ತನಕ. ಇವರು ಆರ್ ಸಿ ಪಾಟೀಲ್ ಅವರಿಗೆ ನಾನು ಒಂದ್ಸಲ ಅಂದೆ, ಆರ್ ಸಿ ಹೆಂಗಾರು ಮಾಡಿ ನಮ್ಮ ಈ ಟೌನ್ನಲ್ಲಿ ಗಿಡಗಳು ನೀಡಬೇಕಾಗಿದೆ, ತಾವು ದಯವಿಟ್ಟು ಅಂತಂದರೆ ಎಲ್ಲ ಎನ್ ಎಸ್ ಎಸ್ ಅವರಿಗೆ ಕರ್ಕೊಂಡ್ಬಂದು ಸುಮಾರು ಒಂದು ಮೂರು ಗಾರ್ಡನ್ಗಳನ್ನು ನಾವು ಮಣ್ಣು ತೆಗೆದು ಮಣ್ಣು ಹಾಕಿಸಿ ಮತ್ತು ಗಿಡಗಳನ್ನು ನೀಡುವಂಥ ಕೆಲಸ ತಾವು ಎಲ್ಲರೂ ಮಾಡಿದ್ರಿ. ಅದಕ್ಕೆ ನಮ್ಮ ಈ ಟೌನಿಗೆ ಒಂದು ಕಳನೆ ಬಂತು. ಆಮೇಲೆ ಪ್ರತಿ ಒಂದು ವಾರ್ಡ್ನಲ್ಲಿ ಆ ಸಿಟಿಯಾಗ ದೊಡ್ಡ ದೊಡ್ಡ ರೋಡ್ಗಳಲ್ಲಿ ಈಗೇನು ಕಾಣ್ತಾವ, ಇನ್ನೂ ಒಂದು ಎರಡು ಮೂರು ವರ್ಷದಲ್ಲಿ ಇನ್ನ ಹಸಿರು ಕ್ರಾಂತಿ ಈಗ ಆಗಿದೆ. ಮುಂದೆ ಏನಾಗ್ತೈತೆ ಅಂದ್ರೆ ಎಲ್ಲರೂ ನೆನೆಸ್ತಾರೆ, ಆರ್ ಸಿ ಪಾಟೀಲ್ ಈ ರೀತಿ ಮಾಡಿದ್ರಪ್ಪ ಅಂತಂತ ಹೇಳಿ. ಹಾಗಾಗಿ ಈ ಸಂಸ್ಥೆ ಇನ್ನ ಎತ್ತರಕ್ಕೆ ಬೆಳೀಲಿ, ಮುಂದಿನ ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ಈ ಸಂಸ್ಥೆ ಹೆಸರು ಆಗ್ಲಿ ಅಂತ ಶುಭ ಕೋರುತ್ತಾ ತಮ್ಮ ಎಲ್ಲರಿಗೆ ಇನ್ನೊಂದ್ಸಲ ಕಂಗ್ರ್ಯಾಚುಲೇಷನ್ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಆಗಿರೋದಂದ್ರೆ ನನಗೆ ನಲವತ್ತು ವರ್ಷದ ನಂತರ ನನಗೆ ಡಿಗ್ರಿ ಸಿಕ್ತೀಗ. ಯಾಕಂದರೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ನನ್ನ ಡಿಗ್ರಿ ಮುಗಿದಿತ್ತು. ಈಗ ಇಪ್ಪತ್ನಾಲ್ಕು ಅಂತಂದ್ರೆ ನಲವತ್ತು ವರ್ಷ ಆಯಿತು. ಇಂಥ ಒಂದು ಬಟ್ಟೆಯನ್ನು ಹಾಕ್ಕೊಂಡು ಒಂದು ಯಾವುದಾದ್ರು ಒಂದು ಪೇಪರ್ ಕೊಟ್ಬಿಟ್ಟಿದ್ರೆ, ಆರ್ ಸಿ ಪಾಟೀಲ್ ಕೊಟ್ಬಿಟ್ಟು ನಾನು ಹೆಂಡತಿ ತೋರಿಸ್ಬಿಡ್ತಿದ್ದೆ ನಾನು. ಆ ಒಂದು ಸಂತೋಷ ಇವತ್ತು ನನಗಾಗಿದೆ. ಅದು ಏನೇ ಇರಲಿ, ಈಗ ಬಂದಂಥ ವಿದ್ಯಾರ್ಥಿಗಳು, ಇಲ್ಲಿಂದ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಯಾವ ಆದರ್ಶವನ್ನು ಇಟ್ಕೊಂಡು ಈ ಕಾಲೇಜಿನಲ್ಲಿ ನೀವು ಕಲ್ತಿದ್ದೀರೋ ಆ ಆದರ್ಶಗಳನ್ನು ನಿಮ್ಮ ಜೀವನ ಉದ್ದಕ್ಕೂ ಹಾಕಿಕೊಂಡು ಹೋದಾಗ ಮಾತ್ರ ಈ ಕಾಲೇಜು ಮಾಡಿದಂಥಕ್ಕೆ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ನೋಡ್ರಿ, ಆಮೇಲೆ ನಾನು ಮುಗಿಸ್ಬಿಡ್ತೀನಿ. ನಮ್ಮ ಭಾರತ ದೇಶದ ಜನಸಂಖ್ಯೆ ನೂರ ಮೂವತ್ತು ಕೋಟಿ. ಭಾರತ ದೇಶದ ಜನಸಂಖ್ಯೆ ನೂರ ಮೂವತ್ತು ಕೋಟಿ. ಒಲಿಂಪಿಕ್ನಲ್ಲಿ ಒಲಿಂಪಿಕ್ನಲ್ಲಿ ಕೊನೆ ತನಕ ಪಡೆದದ್ದು ಮೂರು.
ಬಹಳ ವರ್ಷದಿಂದ ಇತ್ತು. ವಿದ್ಯಾರ್ಥಿಗಳಿಗೆ ಈ ವರ್ಷದಿಂದ ಅಂದ್ರೆ ಯುವಕರಿಗೆ ಇದು ಕಂಟಿನ್ಯೂ ಆಗ್ತದೆ. ಇನ್ನ ಸಂಸ್ಥೆಯ ಕನಸು ಕೇವಲ ಸರ್ಟಿಫಿಕೇಟ್ ಕೊಡೋದಲ್ಲ, ಅಂದ್ರೆ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟರೆ ನಮ್ಮ ಕೆಲಸ ಮುಗಿಯಲ್ಲ. ಹೇಳಿದ್ರಲ್ಲ, ಪಠ್ಯ ಮತ್ತು ಪಠ್ಯೇತರ ಎರಡೂ ಬಹಳ ಇಂಪಾರ್ಟೆಂಟ್ ನಮ್ಗೆ. ಡಿಗ್ರಿ ಸರ್ಟಿಫಿಕೇಟ್ ನಿಮ್ಮ ಪ್ರಾಚಾರ್ಯರು ಕೊಡೋದ್ರೊಳಗಾಗಿ ಅಪಾಯಿಂಟ್ಮೆಂಟ್ ಆರ್ಡರ್ ಮನೆಯ ಬಾಗಿಲನ್ನ ತಟ್ಟಿರ್ಬೇಕು, ಅದು ಸಾಧನೆ ಆಗ್ಬೇಕಂತಿತ್ತು. ಇವತ್ತು ನಮ್ಮ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ, ಅದಕ್ಕೆ ನನಗೆ ಹೆಮ್ಮೆ ಇದೆ. ಅದ್ರ ಜೊತೆಗೆ ಇಡೀ ಸಿಂಧನೂರಿನಲ್ಲಿ, ಇಡೀ ನಮ್ಮ ಜಿಲ್ಲೆಯಲ್ಲಿ ವಿಭಿನ್ನವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಬಹಳ ಸತಿ ಕೇಳ್ತಾರೆ, ನೀವು ಯಾವ್ದಾದ್ರು ಟಾಸ್ಕ್ ತಗೊಂತಾರ, ಏನ್ ನಿಮ್ ಧೈರ್ಯ? ನಮ್ ಧೈರ್ಯ ಎರಡೇ, ಒಂದು ನಮ್ಮ ಉಪನ್ಯಾಸಕ ಬಂಧುಗಳು, ಎರಡನೇದು ನಮ್ಮ ವಿದ್ಯಾರ್ಥಿಗಳು. ಬೇಕಾದ ಟಾರ್ಗೆಟ್ ಅನ್ನ ನಾವು ಕೊಟ್ರೆ ಮುಂದೆ ಹೋಗಿ ತೆಗೆದುಕೊಳ್ತೀವಿ. ಅದ್ರ ಜೊತೆಗೆ ಇಡೀ ಸಿಂಧನೂರಿನಲ್ಲಿ ಎಲ್ಲಾ ಕಾಲೇಜ್ಗಳು ನಮ್ಮ ಜೊತೆಗೆ ನಿಲ್ತಾರೆ, ಅದು ಒಂದು ನಮ್ಮ ಹೆಮ್ಮೆ, ನಮಗೊಂದು ಧೈರ್ಯ. ಯಾವುದೇ ಕಾರ್ಯಕ್ರಮ ಇರಲಿ ಸಿಂಧನೂರು ತಾಲೂಕಿನಲ್ಲಿ ತೆಗೆದುಕೊಳ್ಬೇಕಂತಂದ್ರೆ ಇಡೀ ಸಿಂಧನೂರು ಇರುವಂತ ಎಲ್ಲಾ ಕಾಲೇಜು ಒಂದೇ ಕಾಲೇಜ್ ತರ, ಒಂದೇ ಇನ್ಸ್ಟಿಟ್ಯೂಷನ್ ತರ ನಾವು ಕೆಲಸ ಮಾಡ್ತೀವಿ. ಯಾವುದು ವಿಭಿನ್ನವಾಗಿಲ್ಲ, ಅವ್ರು ಬೇರೆ ನಾವು ಬೇರೆ ಅನ್ನೋದಿಲ್ಲ. ಇಡೀ ಸಿಂಧನೂರಿನಂತ ಎಲ್ಲಾ ಕಾಲೇಜ್ ವಿದ್ಯಾರ್ಥಿಗಳು ಒಟ್ಟಾಗಿ ಕೆಲಸ ಮಾಡುವಂಥದ್ದು ಏನಾಗಿದೆ ಅದು ಇಡೀ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಅಂತ ನನಗೆ ಬಹಳ ಹೆಮ್ಮೆಯ ವಿಷಯ. ಅದರ ಜೊತೆಗೆ ಗ್ರಾಜ್ಯುಯೇಷನ್ ಡೇ ಅನ್ನ ಕಳೆದ ಸಾರಿನೇ ಮಾಡ್ಬೇಕಂತ ಬಹಳಷ್ಟು ವಿದ್ಯಾರ್ಥಿನಿಯರು ರಿಕ್ವೆಸ್ಟ್ ಮಾಡಿದ್ರು, ಬಟ್ ಈ ಸಲ ಅದು ಕೂಡಿ ಬಂದಿದೆ. ಇನ್ಮೇಲೆ ಪ್ರತಿ ವರ್ಷ ಗ್ರಾಜ್ಯುಯೇಷನ್ ಡೇ ಕಾಲೇಜಲ್ಲಿ ಆಗ್ತದೆ. ನಿಮ್ಗೆ ಇದೇ ತರವಾಗಿ ಸೆಕೆಂಡ್ ಇಯರ್ ಇರುವಂತ ವಿದ್ಯಾರ್ಥಿ ನೀವೇನು ಮನವಿ ಮಾಡಿದ್ರೆ ಅದೇ ತರ ನೆಕ್ಸ್ಟ್ ಇಯರ್ ಸಹ ಗ್ರಾಜ್ಯುಯೇಷನ್ ಡೇ ನಡೀತದೆ ಅಂತ ಇನ್ನ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಈಗೇನು ರ್ಯಾಂಕ್ಗಳನ್ನ ತೆಗೆದುಕೊಂಡಿದ್ರಿ ಮೇಲೆ ನಿನಗೆ ಸಂಬಂಧಿಕರು ಇಲ್ಲಾರ್ದವ್ರು ಕೂಡ ಸಂಬಂಧಿಕರಾಗ್ತಾರೆ. ಅಪ್ಪಿ ತಪ್ಪಿ ನೀನೇನಾದ್ರೂ ಕೆಟ್ಟದು ಮಾಡಿದಲ್ಲ, ನಿಮ್ಮ ಸ್ವಂತ ಅಪ್ಪನ ತಮ್ಮ ಕೂಡ ನನಗೆ ದೂರಲಿಂದ ಸಂಬಂಧಿಕರ ಆಗ್ಬೇಕ್ರಿ ಅಂತ. ನಾನು ನೀನ್ ಏನಾಗ್ಬೇಕನ್ನೋದು ನೀನ್ ಇಂಪಾರ್ಟೆಂಟ್. ನೀನು ಚಲೋ ದಾರಿಯಲ್ಲಿದ್ದಿ, ಚಲೋ ಸಾಧನೆಯನ್ನ ಮಾಡಿದಿ, ನಿನಗ ಬಸ್ಸಿನಾಗ ಯಾವಾಗಾರ ಸೀಟ್ ಕೊಟ್ಟು ಕಳಿಸಿದ ಕಂಡಕ್ಟರು ನಿನಗೆ ಒಳ್ಳೇದಂತಾನ, ನಿನ್ನ ಬಸ್ನಾಗ ಕರ್ಕೊಂಡು ತಿರ್ಗಾಡಿದವರು ಒಳ್ಳೇದಂತಾರ, ನಿನ್ನ ನೋಡಿದ್ರು ಕೂಡ ಇವರೆಲ್ಲ ನನಗೆ ಪರಿಚಯ ಅಂತಾರ, ದೂರದ ಸಂಬಂಧಿಕರು ಕೂಡ ನಮ್ಗೆ ಹತ್ತಿರ ಸಂಬಂಧಿಕರು ಅಂತಾರ. ಇದು ಜಗತ್ತು, ಇದು ಜಗತ್ತು. ಎಜುಕೇಶನ್ಗಳು ಬಂದಾವ, ನೀವು ಮನೆ ಕೂತ್ಕೊಂಡೇ ಎಲ್ಲ ಸಂಸ್ಥೆ ಎಲ್ಲ ವಿದ್ಯಾಭ್ಯಾಸನ ತೆಗೆದುಕೊಳ್ಬಹುದು. ಕಾಲೇಜಿಗೆ ಬರ್ತಿ ಅಂದ್ರೆ ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ಹೊರಗೆ ಹೋಗ್ಬೇಕು, ಅದು ನಮ್ಮ ಜವಾಬ್ದಾರಿ ಅಂತ ನಾವು ಭಾವಿಸ್ತಂಥವ್ರು. ಏನು ಮಾಡಿದ್ರು ಮಾಡಿ, ನಿಮ್ಗೆ ಎಲ್ಲೆಲ್ಲ ಸಮಸ್ಯೆಗಳಿದಾವೆ ಕೇಳ್ರಿ, ಅದು ನಿಮ್ ಜೊತೆ ನಾವಿರ್ತೀವಿ. ಹೊರಗಿನ ಸಾಧನೆಗೂ ನಾವು ನಿಮ್ ಜೊತೆಗಿರ್ತೀವಿ. ಆದರೆ ಎಲ್ಲಿ ಕೆಟ್ಟದ್ದು ಮಾಡಂಗಿಲ್ಲ, ಬೇರೆಯವ್ರಿಗೆ ಅನ್ಯಾಯ ಮಾಡಂಗಿಲ್ಲ, ಬೇರೆಯವ್ರ ಮನಸ್ಸಿಗೆ ನೋವ್ಸಂಗಿಲ್ಲ. ನಾನು ನೋವ್ಸೋದಿಲ್ಲ, ಬೇರೆಯವ್ರಿಗೆ ಅನ್ಯಾಯ ಮಾಡಲ್ಲ. ಯಾರಾದ್ರೂ ಬೈತಾರ ಜಸ್ಟ್ ನಕ್ ಮುಂದಕ್ಕೆ ಹೋಗ್ರಿ, ಯಾರಾದ್ರೂ ನಿಂದನೆ ಮಾಡ್ತಾರ ಜಸ್ಟ್ ನಕ್ ಮುಂದಕ್ಕೆ ಹೋಗ್ರಿ. ಯಾ ಈ ತ್ರೀ ಇಡಿಯಟ್ಸ್ನೇ ನಾನು ನಾನು ಒಂದು ನೆನಪು ಮಾಡ್ಕೊಂಡ್ಬರ್ತೀನಿ ಕೊನೆಯದಾಗಿ. ಫ್ರೆಂಡ್ ಫೇಲ್ ಆಯ್ತು ದುಃಖ ಹೋತ ಅಂತ. ಈ ಫ್ರೆಂಡ್ ಫೇಲ್ ಆದ್ರೆ ದುಃಖ ಆಗುತ್ತೆ, ಫ್ರೆಂಡ್ ಫ್ರೆಂಡ್ ಫಸ್ಟ್ ಆಯ್ತು ಜಾದಾ ದುಃಖ ಹೋತ ಅಂತ. ಫ್ರೆಂಡ್ ಫೇಲ್ ಆದ್ರೆ ದುಃಖ ಆಗೋದು ಬಹಳ ಸಹಜ. ಆದ್ರೆ ಅಪ್ಪಿ ತಪ್ಪಿ ನಮ್ಮ ಫ್ರೆಂಡ್ ಏನಾರು ಫಸ್ಟ್ ಬಂದ್ಬಿಟ್ರೆ ಬಹಳ ದುಃಖ ಆಗುತ್ತೆ ನಮ್ಗೆ, ಹೌದಿಲ್ಲ? ಅದು ಆಗ್ಬಾರ್ದು. ನಮಗೆ ಯಾರೋ ಸಾನಿಯಾ ಮಿರ್ಜಾ ಆಗ್ಲಿ, ಸಚಿನ್ ತೆಂಡೂಲ್ಕರ್ ಆಗ್ಲಿ, ಅವ್ರು ಏನಾರು ಸಾಧನೆ ಮಾಡಿದ್ರೆ ನಮಗೆ ಬಹಳ ಖುಷಿಯಾಗಿ ಮನ್ಯಾಗ ಹೋಳಿಗೆ ಮಾಡ್ಕೊಂಡು ಉಣ್ತೀವಿ. ಅಪ್ಪಿ ತಪ್ಪಿ ನಮ್ಮ ಬೆಂಚಿನಾಗ ಕುಂತಾಕ ಏನಾದ್ರೂ ಫಸ್ಟ್ ಬಂದ್ಬಿಟ್ರೆ ಅಬಾಬಾಬಾಬಾ ಅವತ್ತು ಇದ್ರೇ ಬರಲ್ಲ ನಮ್ಗೆ. ಇದು ಹೆಂಗಿತ್ತು, ಇದು ಹೆಂಗೆ ಓದ್ತೆ ಹೆಂಗಿಲ್ಲ, ಈಗ ಹೆಂಗಿರ್ಲಿ ಹೆಂಗ್ ಸಾಧನೆ ಮಾಡಲಿ ಹೆಂಗಿಲ್ಲ, ಈಗ ಹೆಂಗ್ ಅಪಾಯಿಂಟ್ಮೆಂಟ್ ಆಡುತ್ತಾ ಅನ್ಲ ಹೆಂಗಿಲ್ಲ, ಈಗ ಹೆಂಗ್ ತಹಸೀಲ್ದಾರ ಅಲ್ಲ ಹೆಂಗಿಲ್ಲ. ಇಲ್ಲ ಸ್ನೇಹಿತರೆ, ಅದು ಒಂದು ತೆಗಿಯಕ್ಕೆ ಪ್ರಯತ್ನ ಮಾಡಿ. ಇದು ಭಾಳ ಮಂದಿಗೆ ಇರ್ತದೆ, ಭಾಳ ಉಪ್ಪು ಖಾರ ತಿನ್ನೋಂಥ ಮನುಷ್ಯಗೆ ಎಲ್ಲರಿಗೂ ಇರ್ತದೆ, ಇರಂಗಿಲ್ಲ ಅಂತ ಅನ್ನಕ್ಕೆ ಸಾಧ್ಯ ಇಲ್ಲ. ನನಗೂ ಇರ್ತದೆ, ಈ ವೇದಿಕೆ ಮೇಲೆ ಎಲ್ಲರಿಗೂ ಇರ್ತದೆ. ಆದ್ರೆ ಅದನ್ನ ಕಡಿಮೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನ ನಾವು ಮಾಡಬೇಕು. ಅವಾಗ ಅವ್ರು ಸಂತೋಷ ಆಗಿರ್ತಾರಂತ ಅನ್ನಕತ್ತಿಲ್ಲ, ನಾವು ಸಂತೋಷವಾಗಿರಕ್ಕಿದ ಮುಂದವ್ರ ಸಂತೋಷ ಅಲ್ರಿ. ನಮಗೆ ನಮಗೆ ಭಾಳ ಸತ್ಯ ಬೇರೆಯವ್ರನ್ನ ನೋಡೇನೆ ಭಾಳ. ನಮಗ ಮನೆಯೊಳಗ ಬುಲೆಟ್ ಗಾಡಿ ಇದ್ರು ಕೂಡ ಬೇರೆಯವ್ರದ್ದು ಯಾವ್ದಾದ್ರು ಬೆಂಚ್ ಗಾಡಿ ನೋಡಿದ್ರೆ ದುಃಖ ಆಗುತ್ತೆ. ಬೇರೆಯವ್ರ ಮನೆಗೆ ಸೈಕಲ್ ಆಗಿ ತಿರುಗಾಡ್ದವ್ರು ನೋಡಿದ್ರೆ ನಮ್ಗೆ ಸಂತೋಷ ಆಗುತ್ತೆ. ಅದು ನೋಡಕ್ ರೆಡಿನೇ ಇಲ್ಲ ನಾವು. ಒಂದು ನಾನು ನಿಮ್ಗೆ ಓಪನ್ ಆಗಿ ಹೇಳೋದೇನಂದ್ರೆ, ನಿಮ್ಮ ತಂದೆ ತಾಯಿಗೆ ಅತಿಯಾದ ನಿಮ್ಗೆ ದೊಡ್ಡ ಏನಂದ್ರೆ ಏನು ಕೊಡ್ಸ್ಬೇಕು, ಚಲೋ ಸೀರೆ ಐದು ಸಾವಿರ ರೂಪಾಯಿ ಕೊಡಿಸ್ಬೇಕಂತಿರ್ತಲ್ಲ, ನಿಮ್ಗೆ ಉಡ್ಬೇಕಂತಿರ್ತದಲ್ಲ ಅವ್ರಿಗೆ ಕೊಡಿಸ್ಬೇಕಂತಿರ್ತದೆ. ನಿಮ್ಗೆ ಬಂಗಾರದ ಅಕ್ಕಿ ಬೇಕಂತಿರ್ತದೆ, ಅವ್ರಿಗೆ ಕೊಡಿಸ್ಬೇಕಂತಿರ್ತದೆ. ನೀವು ಸ್ಕೂಟಿ ಕೇಳ್ತಾರಲ್ಲ ಅವ್ರಿಗೆ ಕೊಡಿಸ್ಬೇಕಂತಿರ್ತದೆ. ಪರಿಸ್ಥಿತಿಗಳು ಅನ್ವಯ ನೋಡ್ಕೊಂಡು ಆ ಪರಿಸ್ಥಿತಿಗೆ ಅನುಗುಣವಾಗಿ ಅವ್ರು ನಿಮ್ಮ ಜೊತೆಗೆ ಇರ್ತಾರಷ್ಟೇ. ಕೆಲವು ಅನುಭವಗಳಲ್ಲಿ ಅವ್ರು ಯಾಕೆ ನಿಮಗೆ ಒಳ್ಳೊಳ್ಳೆ ಮಾತುಗಳನ್ನ ಹೇಳ್ತಾರೆ, ನಿಮ್ಗೆ ಅವು ಕೆಟ್ಟದಂತ ಯಾಕೆ ಅನ್ಸತ್ತಂದ್ರೆ ಅವ್ರಿಗೆ ಆಗಿರೋ ಅನುಭವಗಳನ್ನ ನಿಮಗೆ ಹೇಳಕ್ ಶುರು ಮಾಡ್ತಾರಲ್ಲ, ಅದು ನಿಮಗೆ ಕೆಟ್ಟದ ಅನಿಸ್ತದೆ. ನಿಮಗೆ ಏನಾದ್ರೂ ಆಸೆ ಇದ್ರೆ ಒಂದು ಮಾತನ್ನ ನಿಮಗೆ ಕೊನೆಯದಾಗಿ ಹೇಳ್ಬಿಡ್ತೇನೆ, ಸಮಯ ಭಾಳ ಆಗಿರೋದ್ರಿಂದ. ನನಗೆ ಸಿದ್ಧಿ ಸಮಾಧಿ ಯೋಗ ಅಂತ ಐತೆ. ಇಲ್ಲಿರುವಂಥ ದೊಡ್ಡ ದೊಡ್ಡವರೆಲ್ಲರೂ ನನ್ನ ಕ್ಲಾಸ್ಮೇಟ್ ಅದ್ರಾಗ, ಅಂದ್ರೆ ನಾನು ಐದನೇ ಕ್ಲಾಸ್ಗೆ ಮಾಡಿಬಿಟ್ಟಿದ್ದೆ, ಅವರೆಲ್ಲರೂ ಅವಾಗ ಎಲ್ಲರೂ ಯಜಮಾನರಿದ್ರು. ಅಲ್ಲಿ ಒಂದು ಮಾತನ್ನ ಕಲ್ತೀನಿ, ಇದನ್ನ ಭಾಳ ಸತ್ಯ ನಮ್ಮ ವಿದ್ಯಾರ್ಥಿಗಳಲ್ಲಿ ನಿಮಗೂ ಸಹ ಕಿವಿ ಮಾತನ್ನ. ಏನು ಅಂದ್ರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಚಿಕ್ಕ ಮಗು ಟೇಬಲ್ ಇರ್ತದಲ್ಲ, ಟೇಬಲ್ ಮ್ಯಾಗಿರುವಂಥ ಗಾಜಿನ ಗ್ಲಾಸ್ ಗಾಜಿನ ಗ್ಲಾಸ್ ಇಟ್ಟಿದ್ರೆ ಅಂತ ತಿಳ್ಕೊರಿ. ಆ ಒಂದು ವರ್ಷದ ಮಗು ಆ ಟೇಬಲ್ ಮ್ಯಾಗಿರೋ ಒಂದು ಆರು ತಿಂಗಳ ಮಗು ಟೇಬಲ್ ಮ್ಯಾಗಿರುವಂಥ ಗ್ಲಾಸ್ ಏನಾದರೂ ಒಡೆದ್ರೆ ಅದು ವಾಪಸ್ ಬರ್ತದ. ಅದಕ್ಕೆ ಬೈಯೋದ್ರಿಂದ ಆಗ್ಲಿ ಅದಕ್ಕೆ ಬಡಿಯೋದ್ರಿಂದ ಆಗ್ಲಿ ವಾಪಸ್ ಬರುತ್ತಾ? ಬರಲ್ಲ. ಅವಾಗ ಮನಸ್ಸಿನಾಗ ಏನ್ ಅನ್ಬೇಕು, ಅದು ಏನ್ ಆಗ್ಬೇಕಾಗಿತ್ತು, I repeat, ಅದು ಏನ್ ಆಗ್ಬೇಕಾಗಿತ್ತು ಅದು ಆಯ್ತು, ಅದಷ್ಟೇ. ಇದು ಅನ್ಕೊಂಡ್ಬಿಡ್ಬೇಕ್ರಿ. ನಿಮ್ಮ ಅಪ್ಪಗೆ ಏನಾರ ನೀನ್ ಎಲ್ಲಿಗಾರ ಹೊರಗೆ ಹೋಗ್ತಂದಿದ್ದಿ, ಬಟ್ಟೆ ಕೊಡ್ಸಂದಿದ್ದಿ, ಟೂರ್ಗೆ ಹೋಗ್ತಂದಿದ್ದಿ, ಏನಾರು ಕೇಳಿದ್ದೆ ಅಂದ್ರೆ ನಿಮ್ಮಪ್ಪ ಬ್ಯಾಡ ಅಂದ್ರ ಅದು ಆಗ್ಬೇಕಾಗಿತ್ತು, ಅದಾಯ್ತು, ಅದಷ್ಟೇ ಕಲಾಸ್. ಭಾಳ ನೆಮ್ಮದಿ ಕೊಡುತ್ತ. It should be in the positive way. ನಾನು ಐದು ಫೇಲ್ ಆಗ್ಬೇಕಾಯ್ತು, ನಾನು ಆರು ಫೇಲ್ ಆದ ಅದಷ್ಟೇ ಅಂದ್ರೆ ಮತ್ತೆ ಹೋಯ್ತದ. It should be in the positive way, ಹೌದಿಲ್ಲ? ಎಲ್ಲವನ್ನ ಜೀವನದಲ್ಲಿ ಪಾಸಿಟಿವ್ ಆಗಿ ತಗೊಳ್ಳೋದು ನಾವೇನಾದ್ರೂ ಕಲ್ತ್ರೆ ಭಾಳ ಖುಷಿಯಾಗಿ ಖುಷಿಯಾಗಿರ್ತೀವಿ. ಇನ್ನೂ ಕೆಲವು ಇರ್ತದೆ ನನ್ನಂಥವ್ರಿಗೆ ಎಲ್ಲರಿಗೆ ಅಸೂಯೆ ಇರ್ತದಲ್ರಿ, ಅದನ್ನ ಬಿಡೋದಕ್ಕೆ ಪ್ರಯತ್ನ ಮಾಡೋಣ. ಬೇರೆಯವರ ಏಳಿಗೆಗೆ ಸಂತೋಷ ಪಡೋದನ್ನ ಪ್ರಯತ್ನ ಮಾಡೋಣ. ಬೇರೆ ಯಾರಾದ್ರೂ ಮುಂದೆ ಬಂದು ಕೆಲಸ ಮಾಡ್ತಾರಂದ್ರೆ ನಮ್ಮ ಜೊತೆಗೆ ಅವ್ರಿಗೆ ನಿಂದ್ರಕ್ ಆಗಿಲ್ಲ, ತೊಂದರೆ ಇಲ್ಲ, ಅವ್ರಿಗೆ ಹೇಳಸೋದು ಬೇಡ. ಇಷ್ಟೇ ನಾವು ಕಲ್ತ್ಬಿಟ್ರೆ ಸಾಕು. ನಾನು ಹೇಳ್ತಾ ಇರೋದು ಕಾಲೇಜಿನ ವಿಷಯಕ್ಕೆ ಮಾತ್ರ ಅಲ್ಲ, ನನಗೆ ಕಾಲೇಜ್ಗೆ ನಿಮಗೆ ಸಂಬಂಧನೇ ಇಲ್ಲ. ಅದು ನೋಡ್ಕೊಳಕ್ ಜವಾಬ್ದಾರಿ ನಿಮ್ಮ ಪ್ರಿನ್ಸಿಪಾಲ್ ಅದಾರ, ಅವ್ರವ್ರ ಹೆಡ್ಡೇಕ್ ಅದು. ನಾನು ಹೇಳುವಂಥ ಮಾತು ನಮ್ಮ ಕಾಲೇಜಿನ ಗೇಟ್ ದಾಟಿದ ಮ್ಯಾಗೆ ನೀವು ಹೆಂಗೆ ಬದುಕ್ತೀರಿ ಅನ್ನೋದೇ ನನಗೆ ಇಂಪಾರ್ಟೆಂಟ್. ಇಲ್ಲಿ ಕಲಿಯೋಕ್ಕಾಗಿ ಬಂದೀವಿ, ಇಲ್ಲಿ ಕಲಿಬೇಕು. ಕೊನೆಯದಾಗಿ ಬೇಲೂರು ಹಳೇಬೀಡು ಭಾಳಷ್ಟು ಮಂದಿ ನಾವು ನೋಡೀವಿ. ಬೇಲೂರು ಹಳೇಬೀಡು ಬೇಲೂರು ಹಳೇಬೀಡು ನಾನು ಏಳು ಸಲ ನೋಡೀನಿ, ಆರು ಸಲ ಕಲ್ಲು ನೋಡೀನಿ, ಏಳನೇ ಸಲ ಶಿಲ್ಪಕಲೆಗಳನ್ನು ನೋಡೀನಿ.
ಇಷ್ಟು ಅದ್ಭುತವಾದ ಶಿಲ್ಪಕಲೆಗಳನ್ನ ಅಲ್ಲಿ ಕೆತ್ತಾರ ಅಂದ್ರೆ ನಿಮ್ಮ ಇವತ್ತಿನ ಫ್ಯಾಷನ್ ಏನೂ ಅಲ್ಲ. ಕರ್ಲಿ ಇಯರ್ಸ್ ಇರಲಿ, ಐಶು ಯಾವ ಎಲ್ಲ ಏನು ನಥಿಂಗ್ ಇದೆ. ಅಷ್ಟೆಲ್ಲ ಕಲಾವಿದರು ಕೆತ್ತಿದಾಗಿಯೂ ಸಹ ಆಮೇಲೆ ಕಳ್ಳಿಂದ ಕಡ್ಡಿಟ್ರೆ ಮೂಗ್ನ್ಯಾಗ ಬರ್ತದ, ಗಂಟ್ಲು ಅಳ್ಳಾಡ್ತದ, ನಾಲಿಗೆ ಹೊರಗೆ ಬರ್ತದ. ಅಷ್ಟು ಅದ್ಭುತವಾದ ಶಿಲ್ಪಕಲೆಗಳನ್ನು ಅವಾಗೇ ಕೆತ್ತಾರ. ಆ ಕೆತ್ತಿದಂಥ ಮಹನೀಯರು ಏನಂದಾರ, ಅವರು ಸಹ ಸ್ವಲ್ಪ ಸ್ವಲ್ಪ ಜಾಗಗಳನ್ನು ಬಿಟ್ಟಾರ. ಯಾಕ, ಮುಂದೊಂದು ದಿನ ನನಕಿನ ಒಳ್ಳೆ ಕಲಾವಿದರು ಏನಾದರೂ ಬಂದ್ರೆ ಅವರು ಸಹ ಕೆತ್ತಲಿ ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಅವರು ಸಹ ಬಿಟ್ಟಾರ. ಅಂದ್ರೆ ಅವ್ರಕಿನ್ನ ಶ್ರೇಷ್ಠರ ನಾವು. ನಾವು ಯಾವ ಥರ ಇರ್ಬೇಕಂದ್ರೆ ಬಿಳಿ ಆಲಿ ಆಳಿ ಥರ ಇರ್ಬೇಕು, ವೈಟ್ ಆಗಿರ್ಬೇಕು. ನಾವು ನೀರಿದ್ದಂಗೆ ವೈಟ್ ಆಳಿ ಆಗಿರ್ಬೇಕು. ಏನೋ ಗೊತ್ತಿಲ್ಲ ಅಂದ್ರೆ ಎಲ್ಲವನ್ನ ಕಲಿತೀವಿ. ನಮ್ಮ ಅಪ್ಪಗೆ ನೂರು ಎಕರೆ ಹೊಲ ಐತೆ, ನನಗೆಲ್ಲ ಗೊತ್ತೈತೆ ಅಂದ್ರೆ ಆಳಿ ಹಿಡಿದ್ವಿ. ಇಷ್ಟೇ ಜೀವನ. ಬಿ ಹಂಬಲ್, ಎಲ್ಲರೂ ನನ್ನವರೇ ಅನ್ನೋದನ್ನ ಕಲೀರಿ, ಎಲ್ಲರ ಜೊತೆ ಇರೋದನ್ನ ಕಲೀರಿ. ಕೊನೆಯದಾಗಿ ಸ್ನೇಹಿತರೆ, ನೀವ್ಯಾರೋ ನಾವ್ಯಾರೋ ಫೈನಲ್ ಇಯರ್ದವರಿಗೆ ಸ್ನೇಹದಿ ಒಂದಾದೆವು ಕುಲನೆಲ ಯಾವುದೋ ಏನೋ ಭೇದ ಭಾವವ ಮರಿತೀವಿ, ಎಲ್ಲಿರಲಿ ಹೇಗಿರಲಿ ನಿಮ್ಮ ಬಾಳಲ್ಲಿ ಸದಾ ಗೆಲುವೇ ತುಂಬಿರಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ.